ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಅಂಧಕಾರವನ್ನ ತೂರಿ ಬೆಳಕಿನತ್ತ ದಾರಿ ತೋರುವ ಈ ದೀಪೋತ್ಸವವು ನಮ್ಮ ಜೀವನದಲ್ಲಿ ಸತ್ಯ, ಧರ್ಮ ಮತ್ತು ಪ್ರಜ್ಞೆಯ ಬೆಳಕು ಹರಡಲಿ. ಒಬ್ಬೊಬ್ಬರ ಮನದಲ್ಲೂ ಸೌಹಾರ್ದತೆ, ಶಾಂತಿ ಮತ್ತು ಸಮೃದ್ಧಿಯ ದೀಪ ಹೊತ್ತುಕೊಳ್ಳಲಿ. ಈ ಪವಿತ್ರ ಹಬ್ಬವು ನಿಮ್ಮ ಮನೆಯ ತುಂಬ ಸಂತೋಷ, ಆರೋಗ್ಯ ಹಾಗೂ ಯಶಸ್ಸನ್ನ ತರಲಿ ಎಂದು ಹಾರೈಸುತ್ತೇನೆ. ನಾವು ಎಲ್ಲರೂ ಮೌಲ್ಯಾಧಾರಿತ ಸಮಾಜ ನಿರ್ಮಾಣದತ್ತ ಹೆಜ್ಜೆ ಹಾಕೋಣ. ಇದು ಸಿರಿಗನ್ನಡ ನಾಡಿನಲ್ಲಿ ಬೆಳಕಿನ ಸಂಸ್ಕೃತಿಯ ಆಚರಣೆ. ಮನೆಯೊಂದೊಂದು ದೀಪ ದೀಪವಾಗಿ ನಮ್ಮ ಆಶಯಗಳನ್ನು ಪ್ರಜ್ವಲಿಸಲಿ. ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ನಿರ್ಮಲಾ ಕೊಳ್ಳಿ, ಅಧ್ಯಕ್ಷರು, ಮಹಿಳಾ ಘಟಕ, ಭಾರತೀಯ ಜನತಾ ಪಾರ್ಟಿ, ಗದಗ ಜಿಲ್ಲೆ.